ನ್ಯೂಸು. ಈ ನಿಟ್ಟಿನಲ್ಲಿ ನಾನು ಕ್ಲಾರಿಫಿಕೇಷನ್ ಏನು ನೀಡಬೇಕಂತ ಬಯಸ್ತೀನಿ ಅಂದರೆ, ಜನರಲ್ಲಿ ನಾವು ಆತಂಕವನ್ನು ಸೃಷ್ಟಿ ಮಾಡಬಾರ್ದು. ಇದು ರಾಜಸ್ಥಾನದಿಂದ, ಜೈಪುರಿಂದ ವಾರಕ್ಕೆ ಮೂರು ದಿನ ಈ ಒಂದು ಮಾಂಸ ಪದಾರ್ಥನ ಅವರು ಸರಬರಾಜು ಮಾಡ್ಕೊತಿದ್ದಾರೆ. ಇದು ಸುಮಾರು ಎಂಬತ್ತರಿಂದ ತೊಂಬತ್ತು ಬಾಕ್ಸ್ಗಳು ಬರ್ತವೆ. ನಿನ್ನೆ ನಾವು ಚೆಕ್ ಮಾಡಿದಾಗ ಎಂಬತ್ತು ಬಾಕ್ಸ್ ಇತ್ತು. ಪ್ರತಿಯೊಂದು ಬಾಕ್ಸಲ್ಲೂ ಮೂವತ್ತರಿಂದ ಮೂವತ್ತೈದು ಕೆ ಜಿಯಷ್ಟು ಮಾಂಸ ಬರ್ತದೆ. ಮತ್ತು ವಾರಕ್ಕೆ ಈ ರೀತಿ ಮೂರು ದಿನ ತರಿಸ್ಕೊಂಡು ಬೆಂಗಳೂರಲ್ಲಿರುವ ಹೋಟ್ಲುಗಳಿಗೆ ಮತ್ತು ಗ್ರಾಹಕರಿಗೆ ಸರಬರಾಜು ಮಾಡ್ತಿದ್ರು. ಈ ನಿಟ್ಟಿನಲ್ಲಿ ನಾವು ನಿನ್ನೆ ಸ್ಯಾಂಪಲ್ಸ್ ಸಹಿತ ಕಲೆಕ್ಟ್ ಮಾಡಿ ಅದನ್ನು ಲ್ಯಾಬ್ಗೆ ನಾವು ರವಾನೆ ಮಾಡಿದ್ದೀವಿ. ಲ್ಯಾಬಿಂದ ರಿಪೋರ್ಟ್ ಬಂದ ನಂತರ ನಾವು ಅದು ಯಾವ ಥರ ಸ್ಪೀಷೀಸ್ ಸ್ಪೀಷೀಸ್ ಐಡೆಂಟಿಫಿಕೇಷನ್ ಕಳಿಸಿದ್ದೀವಿ. ಲ್ಯಾಬಿಂದ ರಿಪೋರ್ಟ್ ಬಂದ ನಂತರ ಅದು ಮೇಕೆ ಮಾಂಸನೇ ಆದರೆ ನಾವು ಯಾವುದೇ ಒಂದು ಕ್ರಮ ಜರುಗಿಸೋದಿಲ್ಲ. ಬಟ್ ಬೇರೆ ಯಾವ್ದಾರ ಆಯಿತು ಅಂದರೆ ನಾವು ಕಾನೂನಲ್ಲಿ ಏನು ಅವಕಾಶ ಇದೆ ಅದ್ರ ಪ್ರಕಾರ ಕ್ರಮ ಜರುಗಿಸ್ತೇವೆ. ಇದು ಮಾನ್ಯ ಸಚಿವರಿಗೂ ಸಹಿತ ಕಂಪ್ಲೇಂಟ್ ಒಂದು ಎಂಟು ಹತ್ತು ದಿನದಿಂದ ಮುಟ್ಟಿ ನಮಗೆ ಅವರು ಫಾರ್ವರ್ಡ್ ಮಾಡಿದರು. ಅದ್ರ ಮೇಲೆ ನಾನು ಗುರುವಾರ ಸಭೆಯನ್ನು ನಡೆಸಿ ಎಲ್ಲ ಡಿ ಒಗಳಿಗೆ ನಾನು ಇನ್ಸ್ಟ್ರಕ್ಷನ್ಸು ಸಹಿತ ನೀಡಿದ್ದೆ. ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಮತ್ತು ಮಟನ್ ಸ್ಟಾಲ್ಸ್ ಬೆಂಗಳೂರಲ್ಲಿ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಮಟನ್ ಸ್ಟಾಲ್ಸ್ ಇದೆ ಅಲ್ಲೂ ಸಹಿತ ಸ್ಪೀಷೀಸ್ ಚೆಕ್ ಮಾಡಬೇಕು ಅಂತ ಹೇಳಿದೆ. ಮತ್ತು ಈ ಏನು ನಾವು ಜೈಪುರಿಂದ ಬರ್ತಾ ಇದೆ ಮತ್ತು ಬೇರೆ ಕಡೆ ಏನಾರು ಬರ್ತಿದೆಯಾ ಅದನ್ನು ಸಹಿತ ನೋಡಿ ಸ್ಯಾಂಪಲ್ಸ್ ಚೆಕ್ ಮಾಡಿ ಅಂತ ಈಗಾಗಲೇ ನಾನು ಇನ್ಸ್ಟ್ರಕ್ಷನ್ಸ್ ಸಹಿತ ಕೊಟ್ಟಿದ್ದೆ. ಅದ್ರ ಪ್ರಕಾರ ನಿನ್ನೆ ನಾವು ಮತ್ತು ಪೊಲೀಸವರು ಕಾರ್ಯಾಚರಣೆ ಮಾಡಿದಾಗ ಎಂಬತ್ತು ಬಾಕ್ಸ್ ಬಂದಿರೋದು ನಮ್ಮ ಇದಕ್ಕೆ ಪ ವರದಿ ಪ್ರಕಾರ ಗೊತ್ತಾಗಿದೆ.
ಸರ್, ನಿನ್ನೆ ಘಟನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.